ಕನ್ನಡದಲ್ಲಿ ಸ್ಟಾರ್ ನಾಯಕಿ ಆಗಿದಂಥ ಅದ್ಭುತವಾದ ನಟಿ, ಹಿರಿಯ ನಟಿ ಅಂತ ಹೇಳ್ಬೋದು. ನಾಯಕಿಯಾಗಿ ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಶಶಿಕಲಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರು ಈ ನಟಿ ಶಶಿಕಲಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಸಾವು ನೋವುಗಳು ಸಾಕಷ್ಟು ಸಂಭವಿಸ್ತಾ ಇದೆ. ಈಗ ಮತ್ತೆ 2025 ಆರಂಭ ಆದಾಗಲಿಂದ ಮತ್ತಷ್ಟು ಜನ ಈಗ ಸಾವನ್ನಪ್ಪಿದರು. ಇದೇ ಸಾಲಿನಲ್ಲಿ ಮತ್ತೊಬ್ಬರು ಖ್ಯಾತ ನಟಿ ಶಶಿಕಲಾ ಇವರನ್ನ ನೀವು ಕಭಿ ಖುಷಿ ಕಭಿ ಗಮ್ ಎಂಬ ಸಿನಿಮಾದಲ್ಲಿ ನಾಯಕಿಯ ಪಾತ್ರದಲ್ಲಿ ನೋಡಿರ್ತೀರ. ಈ ಸಿನಿಮಾನೂ ಕೂಡ ಸೂಪರ್ ಡೂಪರ್ ಹಿಟ್ಟಾಗಿ ಬರೋಬ್ಬರಿ ಈ ಸಿನಿಮಾ 1.5 ವರ್ಷಗಳ ಕಾಲ ಥಿಯೇಟರ್ಗಳಲ್ಲಿ ನಿಂತು ಬಿಟ್ಟಿತ್ತು ಸ್ನೇಹಿತರೆ. ಇಂಥ ಅದ್ಭುತವಾದಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ಇವರಿಗೆ 78 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಇವರು ಬಳಲುತ್ತಿದ್ದರು ಅಂತ ಸದ್ಯದ ಮಾಹಿತಿ. ಇನ್ನು ತೀವ್ರ ಹೃದಯಘಾತವಾಗಿ ಇಂದು ಮುಂಜಾನೆ 6:30 ಸುಮಾರಲ್ಲಿ ಶಶಿಕಲಾ ಅವರು ವಿಧಿವಶರಾಗಿದ್ದಾರೆ. ಇನ್ನು ಕಭಿ ಖುಷಿ ಕಭಿ ಗಮ್ ಅಲ್ಲದೆ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ, ಟಾರ್ಜನ್ ಮತ್ತು ತೂಫಾನ್ ಎಂಬ ಸಿನಿಮಾಗಳಲ್ಲೂ ಕೂಡ ಇವರು ಅಭಿನಯಿಸಿದರು. ಇನ್ನು ಶಾರುಖ್ ಖಾನ್ ಅವರ ಜೊತೆ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದರು. ಗಜನಿ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ. ಧನ್ಯವಾದಗಳು.